ಜೈ ಜಿನೇಂದ್ರ. ದಶಲಕ್ಷಣ ಪರ್ವದ ನಾಲ್ಕನೇ ದಿನವಾದ ಇಂದು ಉತ್ತಮ ಶೌಚ ಧರ್ಮ, ಶುಚಿರ್ಧರ್ಮ. ಶುಚಿ ಅಂದರೆ ಶುದ್ಧಿ. ತತ್ವಾರ್ಥ ಸೂತ್ರದಲ್ಲಿ ಶುಚಿರ್ಭಾವು ಶೌಚವಂ ಅಂತ ಹೇಳಿದ್ದಾರೆ. ಅಂದರೆ ಎಲ್ಲಿ ಶುಚಿ ಇರುತ್ತೋ ಅಲ್ಲಿ ಶೌಚ ಧರ್ಮ ಇರುತ್ತೆ. ಎಲ್ಲರಿಗೂ ಶುಚಿ ಅಂತ ಅಂದರೆ ಬಹಿರಂಗದ ಶುದ್ಧಿ ಬಗ್ಗೆ ಜ್ಞಾಪಕ ಆಗುತ್ತದೆ. ಆದರೆ ನಾವು ಮರ್ತಿರೋದೇನು ಅಂದರೆ ನಮ್ಮ ಅಂತರಂಗದ ಶುದ್ಧಿ, ಆತ್ಮನ ಶುದ್ಧಿಯ ಬಗ್ಗೆ ನಾವು ಮರೆತಿದ್ದೇವೆ. ನಮ್ಮ ಆತ್ಮನೂ ಒಂದೇ ಶಾಶ್ವತ. ನಮ್ಮ ರೂಪ, ನಮ್ಮ ಅಂತಸ್ತು, ಐಶ್ವರ್ಯ ಅಥವಾ ನಾವು ಲೋಭದಿಂದ ಪಡೆದುಕೊಂಡಿರುವ ಯಾವುದೇ ವಸ್ತು ಅದು ಶಾಶ್ವತ ಅಲ್ಲ. ಯಾವಾಗ ಇದು ಅರಿವಾಗುತ್ತೋ ಅವತ್ತು ಶೌಚ ಧರ್ಮ ಬರುತ್ತದೆ. ಈಗಾಗಲೇ ನಾವು ಮೂರು ಕಷಾಯದ ಬಗ್ಗೆ ತಿಳಿದುಕೊಂಡಿದ್ದೇವೆ: ಕ್ರೋಧ, ಮಾನ, ಮಾಯ. ಇವತ್ತು ಲೋಭ ಕಷಾಯದ ಬಗ್ಗೆ. ಲೋಭನ ಯಾವತ್ತು ತ್ಯಾಗದಿಂದ ಗೆಲ್ಲಬೇಕು. ಈ ಲೋಭ ಅನ್ನೋದೇನು ಅಂದರೆ ಮನುಷ್ಯನಿಗೆ ಆಸೆಗೆ ಮಿತಿ ಇಲ್ಲ. ಬೈಕ್ ಇದ್ದರೆ ಕಾರ್ ಬೇಕು ಅನಿಸುತ್ತೆ, ಕಾರ್ ಇದ್ದರೆ ಸ್ವಲ್ಪ ದೊಡ್ಡ ಕಾರ್ ಬೇಕು ಅನಿಸುತ್ತೆ, ದೊಡ್ಡ ಕಾರ್ ಬಂದ ಮೇಲೆ ಇನ್ನೂ ಎರಡು ಕಾರ್ ಇರಬೇಕು ಅನಿಸುತ್ತೆ, ಚಿಕ್ಕ ಮನೆ ಇದ್ದರೆ ದೊಡ್ಡ ಮನೆ ಬೇಕು ಅನಿಸುತ್ತೆ, ದೊಡ್ಡ ಮನೆ ಬಂದ ಮೇಲೆ ಡ್ಯೂಪ್ಲೆಕ್ಸ್ ಬೇಕು ಅನಿಸುತ್ತೆ, ಡ್ಯೂಪ್ಲೆಕ್ಸ್ ಆಮೇಲೆ ಅಪಾರ್ಟ್ಮೆಂಟ್ ಬೇಕು ಅನಿಸುತ್ತೆ, ಅಪಾರ್ಟ್ಮೆಂಟ್ ಆಮೇಲೆ ವಿಲ್ಲಾ ಬೇಕು ಅನಿಸುತ್ತೆ. ಈ ಥರ ಲೋಭ ಎಂಬ ಕಷಾಯ ನಿರಂತರ ಮನುಷ್ಯನ ಜೊತೆಗೆ ಇರುತ್ತದೆ. ಒಂದು ಕಷಾಯದಿಂದ ನಾವು ಕ್ರೋಧ, ಮಾನ, ಮಾಯ ಈ ಎಲ್ಲ ಕಷಾಯವನ್ನು ಮಾಡುತ್ತೇವೆ. ಹೇಗೆ ಅಂದರೆ, ನಿಮಗೆ ಯಾವುದೋ ಒಂದು ವಸ್ತು ಇಷ್ಟವಾಯಿತು ಅಂದರೆ ನಿಮ್ಗೆ ಅದು ತಗೋಬೇಕು ಅನ್ನೋ ಲೋಭ ಬರುತ್ತೆ. ಈಗ ಅದನ್ನು ಪಡ್ಕೊಳ್ಳೋಕ್ಕೆ ಏನೆಲ್ಲ ಕ್ರೋಧ ಮಾಡ್ತೀರ ಅಂದರೆ ಹಠ ಮಾಡ್ತೀರ, ಅವಾಗ ಕ್ರೋಧ ಕಷಾಯ ಬರುತ್ತೆ. ಅದಾದಮೇಲೆ ಅದನ್ನು ಪಡ್ಕೋಬೇಕು ಅಂತ ನೀವು ಬೇರೆ ಮಾಯಾಚಾರಿ ಮಾಡಬೇಕು ಅಂದರೂ ಅದಕ್ಕೂ ಸಿದ್ಧರಾಗಿರುತ್ತೀರಿ, ಅವಾಗ ಮಾಯ ಎಂಬ ಕಷಾಯ. ಈಗ ಪಡ್ಕೊಂಡಾದಮೇಲೆ ವಸ್ತು ಬೇರೆಯವರ ಮುಂದೆ ತೋರಿಸಿಕೊಳ್ಳೋಕೆ ಮಾನ ಕಷಾಯ ಹುಟ್ಟುತ್ತದೆ. ಈಗ ವಸ್ತುನ ಪಡ್ಕೊಂಡಾಯಿತು, ಈಗ ಅದನ್ನು ಸಂರಕ್ಷಣೆ ಮಾಡಬೇಕು. ಆ ಸಂರಕ್ಷಣೆ ಮಾಡೋಕ್ಕೆ ಮಾಯಾ ಕಷಾಯ ಮಾಡುತ್ತೀರಿ. ಹೀಗೆ ಒಂದು ಲೋಭ ಕಷಾಯದಿಂದ ಎಲ್ಲ ಕಷಾಯವೂ ಮಾಡುತ್ತೀರಿ. ಅದಕ್ಕೆ ಈ ಲೋಭ ಕಷಾಯವನ್ನು ಗೆಲ್ಲುವುದು ತುಂಬ ಕಷ್ಟ. ಅದು ತ್ಯಾಗದಿಂದ ಮಾತ್ರ ಸಾಧ್ಯ. ಈ ಪರಿಗ್ರಹದಿಂದ ಲೋಭ ಎಂಬ ಕಷಾಯ ಉಂಟಾಗುತ್ತದೆ, ಕರ್ಮ ಬಂಧನವಾಗುತ್ತದೆ. ಜೈನ ಧರ್ಮದಲ್ಲಿ ಅಪರಿಗ್ರಹ ಅನ್ನೋದಕ್ಕೆ ತುಂಬ ಮುಖ್ಯ ಸ್ಥಾನ ಕೊಟ್ಟಿದ್ದಾರೆ. ಹೀಗೆ ನಾವು ಲೋಭ ಎಂಬ ಕಷಾಯವನ್ನು ತ್ಯಾಗದಿಂದ ಗೆದ್ದು, ಕ್ರೋಧ, ಮಾನ, ಮಾಯ, ಲೋಭ ನಾಲ್ಕು ಕಷಾಯವನ್ನು ಗೆದ್ದು ಕರ್ಮವನ್ನು ನಿರ್ಜರೆ ಮಾಡಿ ಮೋಕ್ಷ ಮಾರ್ಗದ ಕಡೆ ನಡೆಯೋಣ. ಧನ್ಯವಾದಗಳು. ಜೈ ಜಿನೇಂದ್ರ.